ಹುಚ್ಚು ಹಿಡಿದ ಎಮ್ಮೆಯನ್ನು ಸಾಗರ ನಗರಸಭೆಯ ಪೌರಕಾರ್ಮಿಕರು ಹಾಗೂ ನಮ್ಮ ಸ್ಥಳೀಯ ವೈದ್ಯಾಧಿಕಾರಿಗಳು ಹಾಗೂ ನಮ್ಮ ಪಶುವೈದ್ಯರು ಸೇರಿ ಈ ಒಂದು ಕಾರ್ಯವನ್ನು ಯಶಸ್ವಿ ಮಾಡಿದ್ದಾರೆ. ನಮ್ಮ ಮನವಿಗೆ ಸ್ಪಂದಿಸಿದ ಸ್ಥಳೀಯ ಆಡಳಿತ ಮಂಡಳಿ ಈ ಹುಚ್ಚು ಹಿಡಿದ ಎಮ್ಮೆಯನ್ನು ಸ್ಥಳಾಂತರಿಸಲಾಗಿದೆ. ಈ ಒಂದು ಕಾರ್ಯದಲ್ಲಿ ನಮಗೆ ಸಹಕರಿಸಿದ ಪ್ರತಿಯೊಂದು ಅಧಿಕಾರಿ ವರ್ಗದವರಿಗೂ ಹಾಗೂ ಆಶಾ ಕಾರ್ಯಕರ್ತೆ ವಾಣಿಯವರಿಗೂ, ಸ್ಥಳೀಯ ನಾಗರಿಕರಿಗೂ Live Sagar K fifteen ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ತುಂಬ ಅನಾಹುತ ಆಗಿತ್ತು, ಇನ್ನೂ ಹೆಚ್ಚಿನ ಅನಾಹುತ ಆಗಬಾರ್ದು. ಯಾಕಂದರೆ ಶಾಲೆಯ ಒಂದು ಹಿಂಭಾಗದಲ್ಲಿ ಇರೋದರಿಂದ ಈ ಒಂದು ಎಮ್ಮೆ ಭಾಳಷ್ಟು ತೊಂದರೆ ಕೊಟ್ಟಿತ್ತು. ನೀವು ಕಾಣ್ಬೋದು, ಪಶುವೈದ್ಯಕೀಯದ ಆ್ಯಂಬುಲೆನ್ಸ್ ಬಂದಿದೆ ಹಾಗೂ ಅಲ್ಲೇ ಎಲ್ಲ ಶಾಲೆಗಳು ಇರೋದರಿಂದ ದೊಡ್ಡ ಅನಾಹುತ ಒಂದು ತಪ್ಪಿದಂತಾಗಿದೆ. ಹಾಗಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಮಗೂ ನಮ್ಮ ಮನವಿಗೆ ಸ್ಪಂದಿಸಿದ ಪ್ರತಿಯೊಂದು ಅಧಿಕಾರಿಗಳಿಗೂ ನಾನು thanks. ನೋಡ್ಬೋದು ನೀವು, ಡಾಕ್ಟ್ರು ಬಂದಿದ್ದಾರೆ. ಟೈಮ್ಸ್ ಆಫ್ ಸಾಗರ್ನ ರಫೀಕ್ ಅವರು ಕೂಡ ತುಂಬ ಪರಿಶ್ರಮದಿಂದ ಈ ಒಂದು ಕೆಲಸ ಯಶಸ್ವಿ ಆಗಿದೆ. ಹಾಗೂ ನಮ್ಮ ವಾಣಿ ಆಶಾ ಕಾರ್ಯಕರ್ತೆ, ಅಲ್ಲಿರುವಂಥ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ನಮ್ಮ ಕ್ಲಿನಿಕ್ನ ಡಾಕ್ಟರ್ ಕೂಡ ಇದ್ದಾರೆ. ಕೆಲವರು ಹೆಸರೆಲ್ಲ ಗೊತ್ತಿಲ್ಲ, ಸೊ ನಾನು ಮುಂದಿನ ದಿನದಲ್ಲಿ ತಿಳಿಸ್ತೀನಿ. ಇವರೆಲ್ಲ ಕಾರ್ಯಕ್ಕೆ ಶ್ಲಾಘನೀಯ. ನೋಡ್ಬೋದು, ಎಮ್ಮೆ ಮೈ ಮೈ ಮೇಲೆ ಬರ್ತಿತ್ತು, ಡಾಕ್ಟರಿಗೂ ಕೂಡ ಬಿಡ್ತಾ ಇದ್ದಿಲ್ಲ. ತುಂಬ ವಿಚಿತ್ರ ರೀತಿಯಲ್ಲಿ ಆಡ್ತಾ ಆಡ ಆಟ ಆಡ್ತಿತ್ತು. ಹಾಗೆ ಎಮ್ಮೆಯ ಮಾಲೀಕರು ಕೂಡ ಬಂದಿದ್ದರು. ಅವರ ಸಮ್ಮುಖದಲ್ಲಿ ಎಲ್ಲ ಕಾರ್ಯವು ಯಶಸ್ವಿಯಾಗಿ ಸಾಂಗವಾಗಿ ನಡೆದಿದೆ. ನಮ್ಮ ಸ್ಥಳೀಯ ನಗರಸಭೆಯ ಪೌರ ಕಾರ್ಮಿಕರ ಬಂದು ತಮ್ಮ ಯಶಸ್ವಿ ಕಾರ್ಯಾಚರಣೆ ಮುಗಿಸಿ ಎಮ್ಮೆಯನ್ನು ತೆಗೆದುಕೊಂಡೋಗಿದ್ದಾರೆ. ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ ವೀಕ್ಷಿಸಿ.